ಕರ್ತನಾಮದಲ್ಲಿ ಸ್ತೋತ್ರ. ಕರ್ತನು ಪರಿಶುದ್ಧನು, ಪರಿಶುದ್ಧನು, ಪರಿಶುದ್ಧನು. ನಮ್ಮನ್ನೆಲ್ಲರನ್ನೂ ಪರಿಶುದ್ಧವಾಗಿ ಜೀವಿಸಿರಂತಂದು ನಮಗೆ ಸಾಮರ್ಥ್ಯ ಕೊಟ್ಟಿದ್ದಾನೆ, ಕೃಪೆ ಕೊಟ್ಟಿದ್ದಾನೆ, ಕನಿಕರ ತೋರಿಸಿದ್ದಾನೆ. ಆದರೆ ನಮ್ಮಲ್ಲಿ ನಂಬಿಕೆ ಬೇಕು. ನಂಬಿಕೆಯಿಂದ ಬಲಗೊಳ್ಳಬೇಕು, ನಂಬಿಕೆಯಿಂದ ಸ್ಥಿರಗೊಳ್ಳಬೇಕು, ನಂಬಿಕೆಯಿಂದ ನಾವು ಜೀವಿಸಬೇಕು. ಇಲ್ಲಿ ಲೂಕನು ಬರೆದ ಪತ್ರಿಕೆ ಹದಿನೈದನೇ ಅಧ್ಯಾಯ ಹನ್ನೊಂದನೇ ವಚನ ಧ್ಯಾನ ಮಾಡೋಣ ನಾವು. ಇನ್ನು ಆತನು ಹೇಳಿದ್ದು ಏನೆಂದರೆ, ಒಬ್ಬನೊಬ್ಬ ಮನುಷ್ಯನಿಗೆ ಇಬ್ಬರು ಮಕ್ಕಳಿದ್ದರು. ಅವರಲ್ಲಿ ಕಿರಿಯವನು ತಂದೆಗೆ, ಅಪ್ಪ, ಆಸ್ತಿಯಲ್ಲಿ ನನಗೆ ಬರ ಬರತಕ್ಕ ಪಾಲನ್ನು ಕೊಡು ಎಂದು ಕೇಳಿಕೊಂಡನು. ತಂದೆ ಬದುಕನ್ನು ಅವರಿಗೆ ಹಂಚಿಕೊಟ್ಟನು. ಸ್ವಲ್ಪ ದಿವಸ ಮೇಲೆ ಆ ಕಿರಿಯವನು ಎಲ್ಲ ಕೂಡಿಸಿಕೊಂಡು ದೂರದೇಶಕ್ಕೆ ಹೊರಟು ಹೋಗಿ ಅಲ್ಲಿ ಬದುಕಿ ತನ್ನ ಆಸ್ತಿಯನ್ನು ಸೊರೆ ಮಾಡಿಬಿಟ್ಟನು. ಹೀಗೆ ಅವನು ಎಲ್ಲ ಹಾಳು ಮಾಡಿಕೊಂಡ ಮೇಲೆ ದೇಶದಲ್ಲೆಲ್ಲ ಘೋರವಾದ ಬರ ಬಂತು. ಏನು ಗತಿ ಆಯಿತು? ಬರ ಬಂತು. ಜೀವಿತದಲ್ಲಿ ಬರದ ಬರಗಾಲದಲ್ಲಿ ನನ್ನ ಜೀವಿತವು ಎಲ್ಲ ಕಳ್ಕೊಂಬಿಟ್ಟ. ಸೂಳೆಗಳಿಗೆ ಪತ್ತಾಡೋದಕ್ಕೆ, ಕುಡಿಯೋದಕ್ಕೆ, ಕೆಟ್ಟ ಸಹವಾಸ, ಕೆಟ್ಟ ಸ್ನೇಹಿತರ ಸಹವಾಸ ಮಾಡಿದ್ದಾನೆ, ಹೆಂಗಸರ ಸಹವಾಸ ಮಾಡಿದ್ದಾನೆ. ಅವನು ಮೋಜು ಮಾಡೋಕ್ಕೆ ಹೋಗಿದ್ದಾನೆ, ಲೋಕದಲ್ಲಿ ಬಿದ್ದಿದ್ದಾನೆ, ಲೋಕದಲ್ಲಿ ಇರುವ ಎಲ್ಲ ಚಟಗಳನ್ನು ಕಲಿತಿದ್ದಾನೆ, ನಾಶನ ಮಾರ್ಗವನ್ನು ಆರಿಸಿಕೊಂಡಿದ್ದಾನೆ. ನಾಶನ ಮಾರ್ಗವನ್ನು ಆರಿಸಿಕೊಂಡು ಹೋಗಿ ಎಲ್ಲ ಕಳ್ಕೊಂಡು ಆ ಕಾ ಆ ಊರಲ್ಲಿ, ಅವನು ಹೋದ ಊರಲ್ಲಿ ಬರ ಬಂದ್ಬಿಡ್ತು. ಅಲ್ಲಿ ಬರ ಬಂದ್ಗುಟ್ಲೆ ತನ್ನ ಹೊಯ್ಕೊಂತ ಇದ್ದಾನೆ, ಕೆಲಸಕ್ಕೆ ಹೋಗಿದ್ದಾನೆ ಹಂದಿಗಳು ಮೇಯಿಸೋದಕ್ಕೆ. ಅಲ್ಲಿ ಹಂದಿಗಳು ಮೇಯೋ ಹೊಟ್ಟನ್ನು ತಿನ್ನೋದಕ್ಕೆ ದೂರ ವ್ಯಾಪಾರ ಮಾಡಿದ್ದಾನೆ, ಎಲ್ಲ ಖರ್ಚು ಮಾಡಿಬಿಟ್ಟಿದ್ದಾನೆ. ದೊಡ್ಡ ಗೊಪ್ಪ ಬರ ಬಂತು, ಇಬ್ಬಂದಿ, ಎಷ್ಟೋ ಬಾಧೆ ಅನುಭವಿಸತಕ್ಕ ಜೀವಿತವನ್ನು, ಊಟ ಇಲ್ಲ, ಕೂಳಿಲ್ಲ, ಕೂಳಿಲ್ಲದೆ ನೀರಿಲ್ಲದೆ ಜೀವಿಸ್ತಾ ಇದ್ದಾಗ ಸತ್ತೋದ್ರೆ ಸಾಕಪ್ಪ ಅಂತ ಅಂದಾಗ, ಬುದ್ಧಿ ಬಂದಾಗ, ಜ್ಞಾನ ಬಂದಾಗ ಅಲ್ಲಿ ಏನು ಮಾಡ್ತದೆ, ನನ್ನ ತಂದೆ ಎಷ್ಟು ಜನಗಳು ಕೂಲಿ ಜನಗಳಿದ್ದಾರೆ, ನಾನು ಇಲ್ಲಿ ಅನ್ನ ಇಲ್ಲದೆ ಸತ್ತು ಹೋಗ್ತಾ ಇದ್ದಾನಲ್ಲ, ಕೂಳಿಲ್ಲದೆ ಸತ್ತು ಹೋಗ್ತಾ ಇದ್ದಾನಲ್ಲ ಅಂತ ಬೇಜಾರ್ಕೊಂಡ. ಅಲ್ಲಿ ಬೇಜಾರ್ಕೊಂಡಾಗ ನಮ್ಮ ಜೀವಿತದಲ್ಲಿ ನಾವು ಗರ್ವದಿಂದ ನಡೀಬೇಕಂದ್ರೆ, ಅಸೂಯದಿಂದ ನಡೀಬೇಕಂದ್ರೆ, ಇನ್ನಕ್ಕಿಂತ ಇನ್ನೊಬ್ಬನಿಗಿಂತ ನಾವು ಹೆಚ್ಚಾಗಿ ನಾವು ಬಲಗೊಳ್ಳಬೇಕು ಅಂತಂದಾಗ, ಹೋಲಿಕೆ ನೋಡಿಕೊಂಡಾಗ ನೀನು ಗರ್ವಿಷ್ಠಿ ಆಗ್ತೀಯ. ಇಲ್ಲ ಇಲ್ಲ, ಇದು ನಂದಲ್ಲ, ಇದು ಯೇಸು ಕ್ರಿಸ್ತಂದು, ಯೇಸು ಕ್ರಿಸ್ತನ ಸೇವೆ ನಾನು ಮಾಡ್ತಾ ಇದ್ದೀನಿ, ಸೇವೆಯಲ್ಲಿ ನಾನು ಜೀವಿಸ್ತಾ ಇದ್ದೀನಿ, ನನ್ನ ಪಾತ್ರೆ ತುಂಬಿ ಒರೆಸಪ್ಪ ಅಂತ ದೇವರನ್ನು ಕೇಳ್ಕೊಂಡೀಯ. ನನ್ನ ಪಾತ್ರೆಯನ್ನು ತುಂಬಿ ಒರೆಸು, ನನ್ನ ಪಾತ್ರೆ ಬರೀದು ಮಾಡಿಕೊಂಡೆ, ನನ್ನ ಪಾತ್ರೆಯನ್ನು ತುಂಬಿಸು, ನನ್ನ ಪಾತ್ರೆಯನ್ನು ತುಂಬಿಸು ಅಂತ ದೇವರನ್ನು ಕೇಳ್ಕೊಂಡಾಗ ದೇವರು ಪಾತ್ರೆಯನ್ನು ತುಂಬಿಸ. ಬುದ್ಧಿ ಬಂದಾಗ ಸಣ್ಣ ಮಗನು, ಚಿಕ್ಕ ಮಗನು ಏನು ಮಾಡ್ದ? ಇಪ್ಪತ್ತು ಓದ್ಕೊಳ್ಳೋಣ. ಹದಿನೇಳು ನೋಡಿದ್ರೆ ಲೂಕಾ ಬರೆದ ಪತ್ರಿಕಾ ಹದಿನೈದನೇ ಅಧ್ಯಾಯ ಹದಿನೇಳನೇ ವಚನ. ಆಗ ಅವನಿಗೆ ಬುದ್ಧಿ ಬಂದು ಅವನ ತಂದೆ ಮೇಲೆ ತಂದೆ ಬಳಿಯಲ್ಲಿ ಎಷ್ಟು ಜನ ಕೂಲಿಗಳಿದ್ದಾರೆ, ಬೇಕಾದಷ್ಟು ಆಹಾರವಿದೆ, ನಾನಾದರೂ ಇಲ್ಲಿ ಹಸಿವಿನಿಂದ ಸಾಯುತ್ತೇನೆ. ನಾನು ಎದ್ದು ನನ್ನ ತಂದೆ ಬಳಿಗೆ ಹೋಗಿ ಅವನಿಗೆ, ಅಪ್ಪಾ, ಪರಲೋಕಕ್ಕೆ ವಿರೋಧವಾಗಿಯೂ ನಿನ್ನ ಮುಂದೆ ಪಾಪ ಮಾಡಿದ್ದೇನೆ, ನಾನು ವಿಧೇಯತ ತೋರಿಸ್ತೀನಿ, ವಿಧೇಯತ ವಿಧೇಯನಾಗಿರ್ತೀನಿ, ವಿಧೇಯತ ತೋರಿಸ್ತೀನಿ ಅಂತಂದು ಪರಲೋಕಕ್ಕೆ ವಿರೋಧವಾಗಿ ನಾನು ಪಾಪ ಮಾಡಿದ್ದೆ, ನನ್ನ ಕ್ಷಮಿಸು ಅಂತ ಹೇಳಿದಾಗ, ನಿನ್ನ ಮಗನೆನಿಸಿಕೊಳ್ಳುವುದಕ್ಕೆ ನಾನು ಯೋಗ್ಯನಲ್ಲ, ನಿನ್ನ ಕೂಲಿಯ ಆಳಿನಂತೆ ಒಬ್ಬನಂತೆ ನಾನು ಮಾಡು ಎಂದು ಹೇಳಿದನು. ದುಃಖ ಬರ್ತಾ ಇದೆ ತಂದೆಗೆ. ನಾವು ಯಾವ್ದಾರ ಕೆಲಸ ಕೊಟ್ಟರೆ ನಮಗೆ ಆಳುಗಳು ಬೇಕು. ದೇವರನ್ನು ಬೇಡಿಕೊಳ್ಳ್ರಿ, ಆಳುಗಳು ಬೇಕು. ಎಷ್ಟು ಆಳುಗಳಿದ್ರೆ ಅಷ್ಟು ಸೇವೆ ಮುಂದಕ್ಕೆ ಹೋಗುತ್ತೆ. ಸೇವೆಯಲ್ಲಿ ಅಳಿದು ಹೋದ ಆತ್ಮಗಳಿಗೋಸ್ಕರ ನಾವು ಸುವಾರ್ತೆ ಮಾಡಬೇಕು. ಸುವಾರ್ತೆ ಮಾಡಿದಾಗ ಅಲ್ಲಿ ರಕ್ಷಣೆ ಇಲ್ಲದ ಜಾತಿ, ಅನೇಕ ಜಾತಿಯರ ಮಧ್ಯೆ ನಾವು ರಕ್ಷಣೆ ಸುವಾರ್ತೆ ಹೇಳಬೇಕು. ರಕ್ಷಣೆ ಸುವಾರ್ತೆ ಹೇಳಿ ಅವರಿಗೆಲ್ಲ ಸುವಾರ್ತೆ ಹಂಚಿ ಅವ್ರನ್ನ ರಕ್ಷಿಸಬೇಕು. ಯಾಕೆಂದರೆ ಕತ್ತಲೆಯಲ್ಲಿದ್ದಾರೆ ಅವರು, ಅವ್ರಿಗೆ ಗೊತ್ತಿಲ್ಲ. ಅವ್ರಿಗೆ ಅವರ ಅವ್ರ ಹತ್ರ ಅವರಿಗೆ ಕತ್ತಲೆಯಲ್ಲಿದ್ದಾರೆ, ಸೈತಾನನಿಗೆ ದಾಸರಾಗಿದ್ದಾರೆ, ಕತ್ತಲೆಯಲ್ಲೇ ಇದ್ದಾರೆ. ಅವರಿಗೆ ಸುವಾರ್ತೆ ಹೇಳಬೇಕು. ಪಶ್ಚಾತ್ತಾಪ, ನನ್ನ ಪಾತ್ರೆಯನ್ನು ತುಂಬಿ ಒರೆಸು ತಂದೆ ಅಂತ ಕೇಳ್ತಾ ಕೇಳ್ತಾ ಇದ್ದಾನೆ. ಅಪ್ಪ, ನನ್ನನ್ನು ನನ್ನ ಪಾತ್ರೆಯನ್ನು ತುಂಬು ತುಂಬಿಸು, ನನ್ನ ಪಾತ್ರೆಯನ್ನು ತುಂಬಿ ಒರೆಸು. ಖಾಲಿ ಪಾತ್ರೆ ಮಾಡ್ಕೊಂಡು ಬಿಟ್ಟ, ಬರೀದು ಮಾಡ್ಕೊಂಡು ಬಿಟ್ಟ. ಸಣ್ಣ ಕುಮಾರನು ಬರೀದು ಮಾಡಿಕೊಂಡ. ಪರಲೋಕಕ್ಕೆ ವಿರೋಧವಾಗಿ ಪಾಪ ಮಾಡಿದ್ದೇನೆ, ನನ್ನ ಕುಮಾರನ ಅನಿಸ್ಕೊಳ್ಳೋದಕ್ಕೆ, ನನ್ನ ಹತ್ರ ಮಗನು ಅನಿಸ್ಕೊಳ್ಳೋದಕ್ಕೆ ನನ್ನ ಹತ್ರ ಯಾ ಯೋಗ್ಯನೂ ಇಲ್ಲ.
ದೇವರು ಹೇಳಿದ್ದಾರೆ. ಇಪ್ಪತ್ತನೇ ಅಧ್ಯಾಯ, ಇಪ್ಪತ್ತೆಂಟನೇ ಅಧ್ಯಾಯ ಇಪ್ಪತ್ತನೇ ವಚನ, ಮತ್ತಾಯ ಸುವಾರ್ತೆ. ಸಮಸ್ತ ಜನಗಳನ್ನು ನನ್ನ ಶಿಷ್ಯರಾಗಿ ಮಾಡ್ರಿ, ಸಮಸ್ತ ಜನರನ್ನು ನನ್ನ ಶಿಷ್ಯರಾಗಿ ಮಾಡ್ರಿ ಅಂತಂದು ನಮಗೆ ನೆಗೆವರಿಸಿದ್ದಾನೆ, ಭಾರ ಕೊಟ್ಟಿದ್ದಾನೆ. ಪ್ರಾರ್ಥನೆ ಮಾಡ್ರಿ, ಸುವಾರ್ತೆ ಪ್ರಕಟಿಸಿರಿ, ಸಮಸ್ತ ಜನರನ್ನು ನನ್ನ ಶಿಷ್ಯರಾಗಿ ಮಾಡ್ರಿ ಅಂತ ಭಾರ ಕೊಟ್ಟಿದ್ದಾನೆ. ಎಸ್ತೇರಳು ಪ್ರಾರ್ಥನೆ ಮಾಡಿ, ನಾನು ಸತ್ರು ಪರವಾಗಿಲ್ಲ, ನಾನು ಏನು ಮಾಡ್ತೀನಿ ಅಂದರೆ, ನಾನು ರಾಜನ ಮುಂದ್ರಿಗೆ ಹೋಗಿ ಸತ್ರೆ ತ್ಯಾಗ ಮಾಡ್ತೀನಿ, ನನ್ನ ಪ್ರಾಣ ತ್ಯಾಗ ಮಾಡ್ತೀನಿ, ಆದರೆ ಒಬ್ಬ ಯೂದರಿಗೆ ಕೇಡು ಬರಬಾರ್ದು ಅಂತಂದು ರಾಜನ ಮುಂದೆ ಹೋಗಿದ್ದಾಳೆ. ಹೋಗಿ ಇದ್ಗುಟ್ಲೆ ದೇವರ ದಯ ಹೊಂದಿಕೊಂಡು ಹೋಗಿದ್ದಾಳೆ. ರಾಜನ ಮೇಲೆ ದಯ ಬಂತು. ಯಾರಿಗೆ? ಎಸ್ತೇರ ಮೇಲೆ. ಏನು ಬೇಕು ಎಸ್ತೇರಳೆ? ದಯದಿಂದ ಪ್ರೀತಿಸಿಂದ ಹೇಳಿದಾಗ ಹಾಮಾನನ ನೇಣಿಗೆ ಹಾಕಿಸ್ಬಿಟ್ರು, ಸತ್ತೋಗ್ಬಿಟ್ಟ. ಈಗ ಮತ್ತೆ ಉಪವಾಸ ಮಾಡಿದಾಳೆ, ಮತ್ತೆ ಹಾಮಾನನ ಹತ್ತು ಜನ ಮಕ್ಕಳನ್ನ ನೇಣಾಕಿಸಿದಾಳೆ. ಮೊರ್ದೆಕೈ ಏನಾದ ಗೊತ್ತಾ? ಪ್ರಧಾನ ಮಂತ್ರಿ ಆದ. ಅಶ್ವಾರಶು ರಾಜನ ಕೆಳಗಲ್ಲಿ ಅವರ ರಾಜ್ಯವು, ದೇವರ ರಾಜ್ಯವು ನೋಡುತ್ತೇವೆ ನಾವು. ನಮ್ಮ ರಾಜ್ಯದಲ್ಲಿ ದೇವರ ರಾಜ್ಯವು ನೋಡಬೇಕು. ನಾನು ಪಾಪ ಮಾಡಿದ್ದೇನೆ, ಪರಲೋಕಕ್ಕೆ ವಿರೋಧವಾಗಿ ನಾನು ಪಾಪ ಮಾಡಿದ್ದೇನೆ, ನಾನು ಮಗನನ್ನಿಸ್ಕೊಳ್ಳೋದಕ್ಕೆ ನನಗೆ ಚಾಯ್ಸಿಲ್ಲಪ್ಪ, ಕಳ್ಕೊಂಬಿಟ್ಟೆ ಅಂತ ಬರಿದಾದ ಪಾತ್ರ, ಆಳವಾದ ಜಾಗದಲ್ಲಿ ವಾಕ್ಯವು ಬಿತ್ತಿದಾಗ ಅದು ಬೆಳೆಯುತ್ತೆ, ಬೆಳೆಯುತ್ತೆ, ಬೆಳೆಯುತ್ತೆ. ಪಾತ್ರೆ ತುಂಬಿ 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 ಒರೆಸುವ ಹಾಗೆ ದೇವರು ನಿನ್ನನ್ನು ಮಾಡ್ತಾನೆ. ದೇವರು ನಿನ್ನನ್ನು ಆಶೀರ್ವದಿಸ್ತಾನೆ, ನಿನ್ನನ್ನು ಬಲಗೊಳಿಸ್ತಾನೆ, ಸ್ಥಿರಗೊಳಿಸ್ತಾನೆ, ಸಿದ್ಧಗೊಳಿಸ್ತಾನೆ. ಬುದ್ಧಿ ಬಂದಾಗ ತಂದೆ ಹತ್ತಿರಗೆ ಬಂದ. ತಂದೆ, ಎಷ್ಟು ಮಂದಿ ಕೂಲಿ ಜನ ನಿನ್ನ ಹತ್ರ ಸಮೃದ್ಧಿಯಾಗಿ ಅನ್ನ ತಿಂತ ಇದ್ದಾರೆ, ನಾನು ಸತ್ತು ಹೋದೆ, ಮಗನನ್ನಿಸ್ಕೊಳ್ಳೋದಕ್ಕೆ ನನ್ನ ಹತ್ರ ಏನು ಇಲ್ಲಪ್ಪ, ಪರಲೋಕಕ್ಕೆ ವಿರೋಧವಾಗಿ ನಾನು ಪಾಪ ಮಾಡಿದ್ದೇನೆ, ಪರಲೋಕಕ್ಕೆ ವಿರೋಧವಾಗಿ ನಾನು ಪಾಪ ಮಾಡಿದ್ದೇನೆ ಅಂದಾಗ ನೋಡ್ರಿ ಇಲ್ಲಿ ಹದಿನೈದನೇ ಅಧ್ಯಾಯ ಇಪ್ಪತ್ತೆರಡು, ಶ್ರೇಷ್ಠವಾಗಿ ನಿಲುವಟಂಗಿಯನ್ನು ತಂದು ಏನು ಮಾಡ್ದ? ಇಪ್ಪತ್ತೆರಡು, ಶ್ರೇಷ್ಠವಾದ ನಿಲುವಟಂಗಿಯನ್ನು ತಂದು ತಟ್ಟನೆ ತಂದು ಇವನಿಗೆ ತೊಡಿಸಿರಿ, ಇವನ ಕೈಗೆ ಉಂಗುರವನ್ನು, ಕಾಲಿಗೆ ಜೋಡು ಮೆಟ್ಟನ್ನು, ಕೊಬ್ಬಿದ ಕರವನ್ನು ತಂದು ಕೊಯ್ಯಿರಿ, ಹಬ್ಬ ಮಾಡ್ರಿ, ಉಲ್ಲಾಸ ಪಡ್ರಿ, ಸಂತೋಷ ಪಡ್ರಿ. ಮಗನು ಸತ್ತು ಸತ್ತವನಾದಿ ತಿರುಗಿ ಬದುಕಿ ಬಂದನು, ಪೋಲಿ ಹೋಗಿದ್ದನು ಸಿಕ್ಕಿದನು ಎಂದು ಹೇಳಿ ಉಲ್ಲಾಸ ಪಡುವುದಕ್ಕೆ ತೊಡಗಿದ. ಹಬ್ಬ ಮಾಡಿಕೊಂಡ್ರು, ಸಂತೋಷ, ವಾಯಿದ್ಯ ವಾಯಿದ್ಯ ಅಲ್ಲ, ಯಾಕೆಂದರೆ ಸತ್ತು ಬದುಕಿದ್ದಾನೆ. ಸತ್ತಿ ಬದುಕಿದಾಗ ದೇವರು ನಮ್ಮನ್ನು ಪ್ರೀತಿ ಮಾಡ್ತಾರೆ. ಏಕೆಂದರೆ ನಾವು ಸತ್ತು ಬದುಕಿದ್ದೀವಿ ಬಾಪ್ತಿಸದಲ್ಲಿ. ನಾವು ನ ಅಳೆದು ಹೋದ ಆತ್ಮಗಳಿಗೆ ರಕ್ಷಿಸಬೇಕು. ಕತ್ತಲೆಯಲ್ಲಿರುವವರಿಗೆ ಬೆಳಕಿನ ವಾಕ್ಯದಲ್ಲಿ ಅವರಿಗೆ ವಾಕ್ಯದ ನೆರಳಿನಲ್ಲಿ ಅವರನ್ನ ಆಶೀರ್ವದಿಸಬೇಕು. ದೇವರು ಕೊಡುವ ಸೌಕರ್ಯ, ದೇವರು ಕೊಡುವ ರಕ್ಷಣೆ, ದೇವರು ಕೊಡುವ ಕೃಪೆ, ದೇವರು ಕೊಡುವ ಸಾಕ್ಷಿ. ದೇವರು ಪ್ರಾಣ ಕೊಟ್ಟಿದ್ದಾನೆ, ದೇವರು ರಕ್ತ ಸುರಿಸಿದ್ದಾನೆ. ನಂಬಿಕೆಯಿಂದ ಪಶ್ಚಾತ್ತಾಪಟ್ಟರೆ ರಕ್ಷಣೆ ಹೊಂತೀರ. ನಂಬಿಕೆಯಿಂದ ಹೃದಯ ಭಾರದಿಂದ ನಾನು ಪಾಪಿ ತಂದೆ ಅಂದರೆ ಇಂದಿನ ದಿವಸ ನಿನಗೆ ರಕ್ಷಣೆ ಸಿಗುತ್ತೆ. ಪರಲೋಕಕ್ಕೆ ನೀನು ಬಾಧ್ಯನಾಗ್ತೀಯ. ಯೇಸು ಕ್ರಿಸ್ತನ ಒಡೆಯನೆಂದು ನಂಬಿದರೆ, ಯೇಸು ಕ್ರಿಸ್ತನು ರಕ್ಷಕನೆಂದು ನಂಬಿದರೆ, ಯೇಸು ಕ್ರಿಸ್ತನು ನಮಗೆ ಒಡೆಯನು, ಪರಿಶುದ್ಧನು, ಪವಿತ್ರನು, ನಮ್ಮನ್ನು ಪರಿಶುದ್ಧನಾಗಿ ಮಾಡಿದ್ದಾನೆ. ನಮ್ಮನ್ನು ಸತ್ತು ಎಬ್ಬಿಸಿದ್ದಾನೆ. ಸತ್ತಿದ್ದೇವೆ, ಮತ್ತೆ ಎಬ್ಬಿಸಿ ಬಂದಿದ್ದೀವಿ. ಸತ್ತೋಗ್ಬಿಟ್ಟಿದ್ದೀವಿ, ನಾವು ಎದ್ದು ಬಂದಿದ್ದೀವಿ. ಹೇಗೆ? ಅದು ಯೇಸು ಕ್ರಿಸ್ತನ ಮಾಡಿದ ನಮಗೆ ನಾವು ಮಾಡಿದ್ದಾನೆ. ಸತ್ತವರು ಬದುಕಬೇಕು, ಸತ್ತು ಬದುಕಬೇಕು, ಸಾಯಬೇಕು. ಸತ್ತು ಬದುಕಿದ್ರೆ ನೀನು ಸಣ್ಣ ಕುಮಾರನು ಬುದ್ಧಿ ಬಂದಾಗ ಸತ್ತು ಬದುಕಿದ. ನಾನು ಪರಲೋಕಕ್ಕೆ ವಿರೋಧವಾಗಿ ನಾನು ಪಾಪ ಮಾಡಿದ್ದೇನೆ. ಪ್ರಾರ್ಥನೆ ಮಾಡ್ಕೊಳ್ಳೋಣ ಏಕ ಮನಸ್ಸಿನಿಂದ. ಅಪ್ಪ ಅಪ್ಪ ಸುವಾರ್ತೆ ಹೇಳುವಾಗ ತಂದೆ ನನ್ನ ಪಕ್ಷದಲ್ಲಿ ಹೋರಾಡು ತಂದೆ, ಯುದ್ಧ ಮಾಡು ತಂದೆ, ನನ್ನ ಬಲಗೊಳಿಸು ತಂದೆ, ಸ್ಥಿರಗೊಳಿಸು ತಂದೆ, ಸಿದ್ಧಗೊಳಿಸು ತಂದೆ. ಯೇಸು ರಕ್ತದಿಂದ ನಾವು ಸ್ಥಿರಗೊಂಡಿದ್ದೀವಿ, ಬಲಗೊಂಡಿದ್ದೀವಿ. ನಿಮಗೆ ಸ್ತೋತ್ರ, ಸ್ತೋತ್ರ, ಘನತೆ, ಮಹಿಮೆ, ಪ್ರಭಾವಗಳು ನಿಮಗೆ ಚಲಿಸ್ತಾ ಇದ್ದೀವಿ ತಂದೆ. ಆಮೇಲೆ.